ದಾಂಡೇಲಿಯ ಜೆಎನ್ ರಸ್ತೆಯಲ್ಲಿ ಅನಾರೋಗ್ಯಗೊಂಡು ಒದ್ದಾಡಿದ ಹಸು, ಹಸುವಿನ ಮೇಲೆ ಕರುಣೆ ತೋರದ ದಾಂಡೇಲಿಯ ಪಶುವೈದ್ಯರು. ದಾಂಡೇಲಿಯ ವಿಘ್ನೇಶ್ವರ ಗ್ಯಾಸ್ ಏಜೆನ್ಸಿಯ ಮುಂಭಾಗದ ಜೆಎನ್ ರಸ್ತೆಯಲ್ಲಿ ಹಸುವೊಂದು ತೀವ್ರ ಅನಾರೋಗ್ಯಗೊಂಡು ಒದ್ದಾಡಿದ ಘಟನೆ ಇಂದು ಶುಕ್ರವಾರ ಸಂಜೆ ನಡೆದಿತ್ತು. ಹಸುವಿಗೆ ಚಿಕಿತ್ಸೆಗಾಗಿ ಪಶುವೈದ್ಯ ಇಲಾಖೆಯ ಪಶುವೈದ್ಯರಿಗೆ ಸಾಕಷ್ಟು ಬಾರಿ ಮೊಬೈಲ್ ಕರೆ ಮಾಡಿದರೂ ಕರೆ ಸ್ವೀಕರಿಸದೆ ನಿರ್ಲಕ್ಷ್ಯ ತೋರಿರುವುದಕ್ಕೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಸಾಕಷ್ಟು ಬಾರಿ ಪಶುವೈದ್ಯರಿಗೆ ಮೊಬೈಲ್ ಕರೆ ಮಾಡಲಾಗಿದ್ದರೂ ಕರೆ ಮಾತ್ರ ಸ್ವೀಕರಿಸಲೇ ಇಲ್ಲ. ಕೊನೆ ಪಕ್ಷ ಮಾನವೀಯ ನೆಲೆಯಲ್ಲಿಯಾದರೂ ಕರೆಯನ್ನು ಸ್ವೀಕರಿಸಿ ಅನಾರೋಗ್ಯಗೊಂಡಿದ್ದ ಹಸುವಿನ ರಕ್ಷಣೆಗೆ ಮುಂದಾಗಬೇಕಿತ್ತು. ಆದರೆ ಪಶುವೈದ್ಯ ಇಲಾಖೆಯ ವೈದ್ಯರ ಈ ನಿರ್ಲಕ್ಷ್ಯದ ಬಗ್ಗೆ ನಗರದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಇಷ್ಟೆಲ್ಲ ಆದ ನಂತರ ಕೊನೆಗೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕೂವರೆ ಗಂಟೆಯವರೆಗೆ ಸೇವೆಯನ್ನು ನೀಡುತ್ತಿರುವ ದಾಂಡೇಲಿಯ ಮೊಬೈಲ್ ವೆಟರ್ನರಿ ಸರ್ವಿಸ್ ಇದರ ವೈದ್ಯರಾದ ಡಾಕ್ಟರ್ ನಿತೀಶ್ ಅವರಿಗೆ ಮಾಹಿತಿ ದೊರೆತ ತಕ್ಷಣವೇ ಅವರು ಅವರಿವರ ಬೈಕನ್ನೇರಿ ಸ್ಥಳಕ್ಕೆ ಭೇಟಿ ನೀಡಿ ಅನಾರೋಗ್ಯಗೊಂಡಿದ್ದ ಹಸುವಿಗೆ ಚಿಕಿತ್ಸೆಯನ್ನು ನೀಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಈ ಹಿಂದೆ ಇಂತಹ ಸಂದರ್ಭದಲ್ಲಿ ತಡವರಿಯದೆ ಬಂದು ಚಿಕಿತ್ಸೆಯನ್ನು ನೀಡುತ್ತಿದ್ದ ಸಂದೀಪ್ ಶಿರೋಡ್ಕರ್ ಅವರನ್ನು ಕೆಲಸದಿಂದ ತೆಗೆದಿರುವುದರಿಂದ ಇದೀಗ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಜನತೆಗೆ ತೀವ್ರ ತೊಂದರೆಯಾಗತೊಡಗಿದೆ. ಕೊನೆ ಪಕ್ಷ ಸಾವು ಬದುಕಿನ ನಡುವೆ ಒದ್ದಾಡುತ್ತಿರುವ ದನಗಳ ಜೀವ ಉಳಿಸುವುದಕ್ಕಾಗಿಯಾದರೂ ಸಂದೀಪ್ ಶಿರೋಡ್ಕರ್ ಅವರನ್ನು ಮರು ನಿಯೋಜನೆ ಮಾಡಲು ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ವಿಶೇಷ ಆದ್ಯತೆಯಡಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಸಂದೀಪ್ ಶಿರೋಡ್ಕರ್ ಅವರ ಮರು ನಿಯೋಜನೆಗೆ ದಾಂಡೇಲಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲುವಾಯಿ, ಅಂಬೆವಾಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಪ್ರಕಾಶ್ ಜಿಇ ಮತ್ತು ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ಆರ್ ವಿ ದೇಶಪಾಂಡೆ ಅವರ ಗಮನಕ್ಕೆ ತಂದು ಅವರಲ್ಲಿ ಒತ್ತಾಯಿಸಿ ನಿಜವಾದ ಪ್ರಾಣಿ ಪ್ರೀತಿಯನ್ನು ಮೆರೆಯಬೇಕಾಗಿದೆ.
यहाँ पर एक गाय आप देख रहे हैं, ये बहुत ही गंभीर परिस्थिति में है और अ, नंबर मेटरनिटी डॉक्टर का लिया, उनको स- बहुत कॉल लगाया, ये देखिए दिख रहा है, लेकिन वो फोन ही नहीं उठा रही है। परेशान हो गए, पता नहीं बीच में एंगेज आया दो बार, फिर फोन को उन्होंने साइलेंट किया है। ये परेशानी है डॉक्टर्स की। अगर गैर जिम्मेदारी, गैर जिम्मेदार गैर जिम्मेदार डॉक्टर हो आप, ये देखो, ऐसे ही रखो फोन को, ये देखो, ये नंबर ये नंबर है उनका, उन्नीस बज के इक्यावन, उन्नीस बज के इक्यावन, बावन, तिरपन, चौपन, पचपन, कितनी दफे मैंने फोन लगाया, लेकिन उन्होंने फोन नहीं उठाया, न कोई रेस्पॉन्स किया।
ಆಂಬುಲೆನ್ಸ್ಗಳು ಅವೈಲೇಬಲ್ ಇಲ್ಲ ಅಂತ
ये मेरे को भेज।
ಕರೆ ಮಾಡಿದ್ರು ಕೂಡ.